ಕಿಮ್ಸ್ ಆಸ್ಪತ್ರೆಯನ್ನ ಉತ್ತರ ಕರ್ನಾಟಕದ ಸಂಜೀವಿನಿ ಎಂದು ಕರೆಯುತ್ತಾರೆ. ಆದರೆ ಇಂತಹ ಆಸ್ಪತ್ರೆಯಲ್ಲಿ ಔಷಧಿಯ ಕೊರತೆಯಿಂದ ಪುಟ್ಟ ಮಗುವೊಂದು ಸಾವನ್ನಪ್ಪಿದ ದುರಂತ ಘಟನೆಯೊಂದು ನಡೆದಿದೆ. ಹೌದು, ಹಳೆ ಹುಬ್ಬಳ್ಳಿಯ ಆನಂದ ನಗರದ ನಿವಾಸಿ ಬಶೀರ್ ಅಹಮದ್ ಬಳ್ಳಾರಿ ಹಾಗೂ ನಿಖತ್ ಬಳ್ಳಾರಿ ದಂಪತಿಯ ಮಗು ಸಾವನ್ನಪ್ಪಿದೆ. ಮಗು ಸಾವಿಗೆ ಕಿಮ್ಸ್ ಆಸ್ಪತ್ರೆಯ ವೈದ್ಯಾಧಿಕಾರಿಗಳು ಹಾಗೂ ಆಡಳಿತ ಮಂಡಳಿ ಕಾರಣ ಎಂದು ಕುಟುಂಬಸ್ಥರು ಗಂಭೀರ ಆರೋಪ ಮಾಡಿದ್ದಾರೆ. ಈಗ ಈ ಮಗ ಪಿಟ್ಸ್ ಬಂದು ಕಳೆದ ಹದಿನಾರು ದಿನಗಳಿಂದ ಕಿಮ್ಸ್ನಲ್ಲಿ ಚಿಕಿತ್ಸೆ ಪಡೆಯುತ್ತಿತ್ತು. ನಿನ್ನೆ ಬೆಳಗ್ಗೆ ಮಗುವಿನ ಆರೋಗ್ಯದಲ್ಲಿ ಚೇತರಿಕೆಯಾಗಿದೆ ಎಂದು ವೈದ್ಯರು ತಿಳಿಸಿದ್ದರಂತೆ. ಆದರೆ ರಾತ್ರಿ ಒಂಬತ್ತು ಗಂಟೆಗೆ ಮಗು ಮೃತಪಟ್ಟಿದೆ ಎಂದು ಕುಟುಂಬಸ್ಥರಿಗೆ ಮಾಹಿತಿ ತಿಳಿದಿದೆ. ಇದಕ್ಕೆ ಮುಖ್ಯ ಕಾರಣವೇ ಕಳೆದ ನಾಲ್ಕು ದಿನಗಳಿಂದ ಔಷಧಿಗಾಗಿ ಆ ಮಗುವಿನ ಕುಟುಂಬಸ್ಥರು ಪರದಾಟ ನಡೆಸಿದ್ರು. ಬೇಕಾದ ಔಷಧಿಯನ್ನ ಕೇಳಲು ಹೋದಾಗ ನೋ ಸ್ಟಾಕ್ ಅಂತ ಔಷಧಿಯ ವಿಭಾಗದ ಸಿಬ್ಬಂದಿ ಬರೆದು ಕೊಡುತ್ತಿದ್ದರಂತೆ. ಐಸಿಯುನ ವೆಂಟಿಲೇಟರ್ ಮೇಲೆ ಇಟ್ಟು ಮಗುವಿಗೆ ಚಿಕಿತ್ಸೆ ನೀಡಲಾಗ್ತಿತ್ತು. ಹೈ ಡೋಸ್ನಿಂದ ಮಗು ಕೋಮಾಗೆ ಹೋಗಿತ್ತು ಎಂದು ಕುಟುಂಬಸ್ಥರು ಗಂಭೀರ ಆರೋಪ ಮಾಡಿದ್ರು. ಇನ್ನು ವೈದ್ಯರು ಹೊರಗಡೆ ಬರೆದು ಕೊಡುವ ಔಷಧಿಗಳು ಕೂಡ ಸಾಕಷ್ಟು ದುಬಾರಿಯಾಗಿರ್ತವೆ. ಬಡ ಜನರಿಗೆ ಅಷ್ಟು ದುಡ್ಡು ಖರ್ಚು ಮಾಡಿ ಔಷಧಿ ತೆಗೆದುಕೊಳ್ಳುವ ಶಕ್ತಿ ಎಲ್ಲಿದೆ ಎಂಬ ಪ್ರಶ್ನೆ ಎಲ್ಲರಲ್ಲೂ ಮೂಡಿದೆ. ಪ್ರತಿಷ್ಠಿತ ಕಿಮ್ಸ್ ಆಸ್ಪತ್ರೆಯಲ್ಲಿ ಔಷಧಿಯ ಕೊರತೆ ಇದ್ರೆ ಇನ್ನು ಬಡ ಜನರು ಜೀವ ಕಳೆದುಕೊಳ್ಳಬೇಕಾಗುತ್ತೆ. ಸರ್ಕಾರ ಇತ್ತ ಕಡೆ ಗಮನ ಹರಿಸಬೇಕಾಗಿದೆ ಎಂದರು.
ಹೇಳ್ರಿ, ಏನಾಗೈತೆ?
ಬರಬಾ ಬರಬಾರ್ದು ಅಂದ್ರೆ ಬರಬಾರ್ದು. ಯಾಕಂತಂದ್ರೆ ಇಲ್ಲಿ ಎಲ್ಲರೂ ಬರ್ತಾರೆ, ನಡ್ಕೊಂತನ ಬರ್ತಾರೆ ರೀ. ನಾ ಕಿಮ್ಸ್ ಈಗ ಬಿಟ್ಟಿದ್ದೆ ಸರ್. ನಾನು ಸಮಾಜ ಸೇವಕ ಮಾಡ್ದವ, ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷ. ಮೆಡಿಸಿನ್ ಇಲ್ಲ, ನಮ್ಮ ಮಗು ತೀರ್ಕೊಂಡಿತ್ತು ಸರ್.
ಈಗ ಏನಾಗೈತೆ ನಿಮ್ಮ ಮಗು? ಏನು ಪರಿಸ್ಥಿತಿ ಏನಾಗೈತೆ? ಹ್ಞೂ.
ಹಾಂ, ಮೆಡಿಸಿನ್ ಇಲ್ಲಾರ್ದಕ್ಕೆ ಎರಡು ವರ್ಷ ಮೂರು ತಿಂಗಳದ ಕೂಸ್ರಿ, ಉಮರ್ ಬಳ್ಳಾರಿ ಅಂತಂತೇಳಿ.
ಎಷ್ಟು ವರ್ಷದಿತ್ತು? ಹ್ಞೂ. ಏನು ಏನಾಗಿತ್ತು?
ಹಾಂ, ಪಿಡ್ಸ್ ಆಗಿತ್ತು ಸರ್.
ಏನಾಗಿತ್ತು ಮಗು? ಹ್ಞೂ.
ಪಿಡ್ಸಿನ ಔಷಧಿ ಅವ್ರ ಕಡೆ ಇಲ್ಲ ಸ್ಟಾಕ್.
ಹ್ಞೂ.
ಹಾಂ, ಹಲವಾರು ಇಲ್ಲ. I C ಒಳಗೆ ಇಪ್ಪತ್ತಾರು ಮಂದಿ ಮಕ್ಳು ಅದಾವು, ಅವ್ರಿಗೂ ಅದ ಬೇಕು. ಅಲ್ಲಿ ಹೆಚ್ಚಾನ ಹೆಚ್ಚು ಇರೋ ಪೇಷಂಟ್ ಅವ ಅದಾವು. ಎಲ್ಲ ಬಡ ಜನಗಳದವ್ರು, ಹಳ್ಳಿದವರು, ಅಲ್ಲಿ ಇಲ್ಲಿ ಹುಚ್ಚರಿಗತೆ ಅಡ್ಡಾಡಕತ್ತಾವ್ರಿ. ಒಬ್ರು ಒಳಗೆ ಕುಂತ್ರೆ ಒಬ್ರು ಹೊರಗೆ ಅಡ್ಡಾಡ್ಬೇಕು. ಇಲ್ಲಿಂದ ತೆಳಗೆ, ತೆಳಗಲಿಂದ ಮೇಲೆ. ಆ ಪೇಷಂಟ್ ಆರಾಮಾಗೋಕ್ಕಿಂತ ಮುಂಚೆ ಅಡ್ಡಾಡೋನ್ಗೆ ಪೇಷಂಟ್ ಮಾಡಿ ಸಾಯಿ ಹೊಡೆದು.
ಎಷ್ಟು ದಿನದಿಂದ ಅಡ್ಮಿಟ್ ಮಾಡಿದ್ರಿ?
ನಾವು ಹದಿನಾರು ದಿನ ಆಗಿತ್ತು ಸರ್.
ಹದಿನಾರು ದಿನ ಆಗಿತ್ತು.
ಹಾಂ, ಹದಿನಾರು ದಿನದಾಗ ಹಾಂ ಟ್ರೀಟ್ಮೆಂಟ್ ಅವ್ರ ಟ್ರೀಟ್ಮೆಂಟ್ ಗ್ಲುಕೋಸ್ ಏರಿಸಿ ಬಾಟ್ಲಿ ಹಚ್ಚಿ ಕುಂತ್ಬಿಟ್ರು.
ಹದಿನಾರು ದಿನದಿಂದ ಏನು ಟ್ರೀಟ್ಮೆಂಟ್ ಕೊಟ್ಟಿಲ್ಲ? ಏನು ಟ್ರೀಟ್ಮೆಂಟೇ ಕೊಟ್ಟಿಲ್ಲ?
ಹಂಗೆ ಗೊತ್ತು ಅದೇ ಟ್ರೀಟ್ಮೆಂಟ್ ಅವ್ರು ಏನು ಮುಂದೆ ಮಾಡಿಲ್ಲ.
ಹ್ಞೂ. ಹ್ಞೂ.
ನಮ್ಮ ಮಗು ತೀರ್ಕೊಂತ ಇವ್ರು ಮೆಡಿಸಿನ್ ಕೊಡೋದಾಗ ಇವತ್ತು ಬೆಳಗ್ಗೆ ಕೊಟ್ಟೀನಿ, ಸಂಜೆ ಮಟನೂ ಮೆಡಿಸಿನ್.
ನೀವು ನೋಡ್ತಿದ್ದೀರಾ ಇದು News eighty eight Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.